Pratidina Devara Vaakya.
ನ್ಯಾಯಸ್ಥಾಪಕರು 7ನೇ ಅಧ್ಯಾಯ 2ನೇ ವಾಕ್ಯ. ಆಗ ಯೆಹೋವನು ಗಿದ್ಯೋನನಿಗೆ, ನಿನ್ನ ಸಂಗಡ ಇರುವ ಜನರು ಹೆಚ್ಚಾಗಿದ್ದಾರೆ, ಇವರ ಕೈಗೆ ಮಿದ್ಯಾನ್ಯರನ್ನು ಒಪ್ಪಿಸುವುದು ನನಗೆ ಸರಿಯಾಗಿ ಕಾಣುವುದಿಲ್ಲ. ಒಪ್ಪಿಸಿಕೊಟ್ಟರೆ ಸ್ವಹಸ್ತದಿಂದಲೇ ನಮಗೆ ರಕ್ಷಣೆ ಉಂಟಾಯಿತೆಂದು ಹೆಚ್ಚಳಪಟ್ಟು ನನ್ನನ್ನು ಅಲಕ್ಷ್ಯ ಮಾಡಾರೋ. ಈ ವಾಕ್ಯದಲ್ಲಿ ಇಸ್ರಾಯೇಲ್ಯರು ಮಿದ್ಯಾನ್ಯರಿಗೆ ವಿರೋಧವಾಗಿ ಯುದ್ಧಕ್ಕೋಸ್ಕರ ಹೊರಟಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಆ ದಿವಸಗಳಲ್ಲಿ ಗಿದ್ಯೋನನ್ನು ಆರಿಸಿಕೊಂಡು ಅವನ ಮೂಲಕವಾಗಿ ಇಸ್ರಾಯೇಲರಿಗೆ ಮಿದ್ಯಾನ್ಯರ ಮೇಲೆ ದೊಡ್ಡ ಜಯವನ್ನು ಕೊಡುವಂತ ಯೋಜನೆಯನ್ನ ಮಾಡಿದರು. ಅದಕ್ಕಾಗಿ ಗಿದ್ಯೋನನು ಹೊರಡುವಾಗ ಇಸ್ರಾಯೇಲ್ಯರಲ್ಲಿ ಸುಮಾರು 32,000 ಜನರು ಅವನೊಟ್ಟಿಗೆ ಯುದ್ಧಕ್ಕೋಸ್ಕರ ಹೋಗುವಂತೆ ಸೈನ್ಯವಾಗಿ ಸಿದ್ಧವಾದರು. ಆದರೆ ದೇವರು ಅಷ್ಟು ಜನರನ್ನು ನೋಡಿದಾಗ ಗಿದ್ಯೋನನಿಗೆ ಹೇಳುತ್ತಾ ಇದ್ದಾರೆ, ನಿನ್ನ ಸಂಗಡ ಇರುವ ಜನರು ಹೆಚ್ಚಾಗಿದ್ದಾರೆ, ಇವರ ಕೈಗೆ ಮಿದ್ಯಾನ್ಯರನ್ನು ಒಪ್ಪಿಸುವುದು ನನಗೆ ಸರಿಯಾಗಿ ಕಾಣುವುದಿಲ್ಲ ಎಂಬುದಾಗಿ. ಸಾಧಾರಣವಾಗಿ ನೋಡುವಾಗ ಯುದ್ಧಕ್ಕೋಸ್ಕರ ಹೊರಟರೆ ಸೈನ್ಯದಲ್ಲಿರುವಂತಹ ಜನರ ಸಂಖ್ಯೆ ಹೆಚ್ಚಾಗಿರುವುದಾದರೆ ಅದು ಸಂತೋಷವನ್ನು, ಧೈರ್ಯವನ್ನು ಉಂಟು ಮಾಡುತ್ತದೆ. ಅದರಲ್ಲಿ ಏನೋ ಒಂದು ಕಾರ್ಯ ನಡೆಯುತ್ತದೆ ಎಂಬಂತೊಂದು ನಿರೀಕ್ಷೆ ಉಂಟಾಗುತ್ತದೆ. ಆದರೆ ದೇವರಲ್ಲಿ ಹೇಳುತ್ತಾ ಇದ್ದಾರೆ, ಹೆಚ್ಚು ಜನರಿರುವುದೇ ನನಗೆ ಸರಿಯಾಗಿ ತೋರುತ್ತಾ ಇಲ್ಲ ಎಂಬುದಾಗಿ. ಕಾರಣ, ಈ ಯುದ್ಧವನ್ನ ನಾನು ಮಾಡುತ್ತಾ ಇದ್ದೇನೆ, ಆದ್ದರಿಂದ ಇಲ್ಲಿ ಜನರ ಸಂಖ್ಯೆ ಹೆಚ್ಚಿದರೆ ಜನರು ತಮ್ಮಿಂದಲೇ ಇದು ಆಯಿತೆಂಬುದಾಗಿ ಹೇಳಿಕೊಂಡು ನನ್ನನ್ನು ಅಲಕ್ಷ್ಯ ಮಾಡ್ಯಾರು. ಆದ್ದರಿಂದ ಯುದ್ಧವನ್ನ ನಡೆಸುತ್ತಿರುವುದು ನಾನು, ಜಯವನ್ನ ಕೊಡುತ್ತಿರುವುದು ನಾನು, ಆದ್ದರಿಂದ ಇಷ್ಟು ಜನರ ಅವಶ್ಯಕತೆ ಇಲ್ಲ, ಅವರನ್ನು ಕಡಿಮೆ ಮಾಡಿ ಎಂಬುದಾಗಿ 32,000 ಜನರಿಂದ ಕೇವಲ 300 ಜನರಿಗೆ ದೇವರವರ ಸಂಖ್ಯೆಯನ್ನ ಇಳಿಸಿಬಿಟ್ಟರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಮ್ಮೆ ದೇವರೊಂದು ಕಾರ್ಯವನ್ನ, ಒಂದು ಆಶೀರ್ವಾದವನ್ನ, ಒಂದು ಮೇಲನ್ನ, ಇಲ್ಲ ತನ್ನ ಯಾವುದೇ ಒಂದು ಯೋಜನೆಯನ್ನ ಪ್ರಕಟಿಸುವಾಗ ಅದಕ್ಕೆ ಸಹಾಯಕರಿದ್ದರೆ, ಜನರು ಇದ್ದರೆ ಬಹಳ ಒಳ್ಳೆಯದಲ್ಲ ಎಂಬಂತ ಯೋಚನೆ ಸಾಧಾರಣವಾಗಿ ನಮಗೆ ಬರುತ್ತದೆ. ಆದರೆ ದೇವರು ಆ ಕಾರ್ಯವನ್ನ ಮಾಡುತ್ತಾ ಇರುವುದರಿಂದ, ದೇವರು ಆ ವಿಷಯವನ್ನ ನೆರವೇರಿಸುತ್ತೇನೆ ಎಂಬುದಾಗಿ ಹೇಳಿರುವುದರಿಂದ ದೇವರು ಆ ಸಮಯದಲ್ಲಿ ಹೆಚ್ಚು ಜನರಿರುವುದೇ ಸರಿಯಲ್ಲ ಎಂಬುದಾಗಿ ಯೋಚಿಸುತ್ತಾರೆ. ಆದರೆ ಮಾನಸಿಕವಾಗಿ ಅದು ನಮಗೆ ಕಷ್ಟವಾಗಿಯೂ ಇಲ್ಲ ಇದು ಹೇಗೆ ನಡೆಯುತ್ತದೆ ಎಂಬುದಾಗಿಯೂ ತೋರಬಹುದು. ಆದರೆ ದೇವರು ಹೇಳಿದ ಕಾರ್ಯವು ನಡೆಯಬೇಕಂದ್ರೆ ದೇವರು ಹೇಳಿದ್ದನ್ನು ಕೂಡ ಹಾಗೆ ಮಾಡಬೇಕು. ಆದ್ದರಿಂದ ನಮ್ಮ ಸ್ವಬಲವನ್ನು, ಜನರ ಬಲವನ್ನು, ಜನರ ಸಹಾಯವನ್ನು, ಜನರು ಕೊಡುವಂಥ ಕಾರ್ಯಗಳನ್ನು ನೋಡಿಕೊಂಡು ಕೂರದೆ ಅದನ್ನು ದೇವರು ಅಗಲಿಸುವಂಥ ಸಮಯದಲ್ಲಿ ಅದನ್ನು ಬಿಟ್ಟು ಹೊರಬಂದು ದೇವರು ಹೇಳುವ ಸ್ಥಾನದಲ್ಲಿ ದೇವರು ಹೇಳುವ ಹಾಗೆ ನಿಲ್ಲುವುದಾದರೆ ದೇವರು ಅಲ್ಲಿಂದಲೇ ಅದ್ಭುತವನ್ನು ಮಾಡುವುದಕ್ಕೆ ಪ್ರಾರಂಭಿಸುತ್ತಾರೆ. ದೇವರು ಅಲ್ಲಿಂದಲೇ ಆಶೀರ್ವಾದಗಳನ್ನು ಉಂಟು ಮಾಡುವುದಕ್ಕೆ ಮುಂದಾಗುತ್ತಾರೆ. ಅಲ್ಲಿಂದ ಉಂಟಾಗುವಂಥ ಮೇಲುಗಳು, ಆಶೀರ್ವಾದಗಳು, ಬಿಡುಗಡೆಗಳು ದೇವರಿಗೆ ಶ್ರೇಷ್ಠವಾದಂಥ ಘನತೆಯನ್ನು ಸಲ್ಲಿಸುವಂತೆ ವಿಶೇಷವಾಗಿ ಮಾರ್ಪಡಲಿದೆ. ಮನುಷ್ಯರದನ್ನು ನೋಡಿ ಆಶ್ಚರ್ಯಪಡುತ್ತಾರೆ, ಆದರೆ ನಾವೇ ಇದನ್ನ ಮಾಡಿದ್ದು ಎಂಬುದಾಗಿ ಹೇಳಿಕೊಳ್ಳುವುದಕ್ಕೆ ಒಬ್ಬನೂ ಕೂಡ ಇರುವುದಿಲ್ಲ. ಪರಿಪೂರ್ಣ ಘನತೆಯು ಪರಿಪೂರ್ಣ ಮಹಿಮೆಯು ದೇವರೊಬ್ಬನಿಗೆ ಸಲ್ಲುತ್ತದೆ. ಆದ್ದರಿಂದ ದಿವಸಗಳಲ್ಲಿ ಕೆಲವೊಮ್ಮೆ ಕೆಲವು ವ್ಯಕ್ತಿಗಳನ್ನು ದೇವರು ದೂರ ಮಾಡುವಾಗ, ಅವರ ಅವಶ್ಯಕತೆ ಇಲ್ಲ ಎಂಬುದಾಗಿ ತಳ್ಳುವಾಗ ಬೇಸರಗೊಳ್ಳಬೇಡಿ. ಅದರಿಂದ ನಿಮ್ಮ ಜೀವಿತದಲ್ಲಿರುವಂತಹ ಉದ್ದೇಶಗಳು ನಷ್ಟವಾಗುವುದಿಲ್ಲ. ದೇವರು ಮಾಡುತ್ತಾ ಇರುವಂಥದ್ದು ತನ್ನ ನಾಮದ ಮಹಿಮೆಗೋಸ್ಕರ ಎಂಬುದನ್ನು ತಿಳಿದು ಆತನಿಗೆ ವಿಧೇಯರಾಗುವವರಿಗೆ ಆತನ ಚಿತ್ತದ ನೆರವೇರುವಿಕೆ ಅನುಭವಗಳು ಕೂಡ ಉಂಟಾಗುತ್ತದೆ ಎಂಬುದನ್ನು ಅರಿತವರಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ಆತನ ಆಗ್ರಹಾನುಸಾರವಾಗಿ ಚಿತ್ತಾನುಸಾರವಾಗಿ ಜೀವಿತವನ್ನು ವಿಧೇಯತೆಯಲ್ಲಿಯೂ ದೃಢತೆಯಲ್ಲಿಯೂ ನಂಬಿಗಸ್ತತೆಯಲ್ಲಿಯೂ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಗಿದ್ಯೋನನ ಜೊತೆಯಲ್ಲಿ ಅಷ್ಟು ಜನರಿರುವುದು ಸರಿಯಲ್ಲ ಎಂಬುದಾಗಿ ನಿನ್ನ ಯೋಚನೆಗೆ ಬಂದ ಹಾಗೆ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನಿನ್ನ ಉದ್ದೇಶಗಳನ್ನು ನೆರವೇರಿಸಿ ನಿನ್ನ ಕಾರ್ಯಗಳನ್ನಪ್ಪ ನಮ್ಮಲ್ಲಿ ಪರಿಪೂರ್ಣತೆಗೆ ತರುವುದಕ್ಕೆ ಯಾವುದೆಲ್ಲ ಹೆಚ್ಚಾಗಿದೆಯೋ, ಯಾವುದೆಲ್ಲಪ್ಪ ಅನವಶ್ಯಕವಾಗಿ ನಮ್ಮೊಟ್ಟಿಗೆ ಇದೆಯೋ, ಜನಗಳಾಗಲಿ ಯಾವುದೇ ಕಾರ್ಯವಾಗಲಿ ಅದೆಲ್ಲವಪ್ಪ ನಮ್ಮಿಂದ ನೀಗಿ ನಿನ್ನ ಉದ್ದೇಶಗಳು ಮಾತ್ರವೇ ನೆರವೇರುವುದಕ್ಕೆ ನಮ್ಮನ್ನು ಸಿದ್ಧಪಡಿಸು ಅಪ್ಪ. ನಿನ್ನ ವಿಶೇಷ ಮಾರ್ಗಗಳನ್ನು ತೆರೆದು ಶತ್ರುವಿನ ಮೇಲೆ ಅಪ್ಪ ವಿಶೇಷ ಜಯಗಳನ್ನು ಕೊಟ್ಟು ಆಶೀರ್ವಾದಗಳನ್ನು ಸ್ವತಂತ್ರಿಸಿಕೊಳ್ಳುವಂತೆ, ವಾಗ್ದಾನಗಳನ್ನು ಪರಿಪೂರ್ಣವಾಗಿ ಹೊಂದುವಂತೆ, ಸಮಾಧಾನ ನೆಮ್ಮದಿಯಲ್ಲಿ ಕರ್ತನಿನ ನಾಮಕ್ಕೆ ಶ್ರೇಷ್ಠವಾದಂಥ ಘನತೆಯನ್ನು ಸಲ್ಲಿಸುತ್ತಾ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಕೃಪೆ ಮಾಡಿ ನಡೆಸು ಕರ್ತನೆ. ಆಶೀರ್ವದಿಸಪ್ಪ, ತಡೆಗಳನ್ನು ನೀಗಿಸು ಕರ್ತನೆ. ನೀನಪ್ಪ ಹಿಂಬಲವಾಗಿಯೂ ಮುಂಬಲವಾಗಿ ನಿನ್ನ ಮಕ್ಕಳನ್ನು ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ ಅಪ್ಪ. ಸುಮ್ಮನೆ ನಿಲ್ಲಿರಿ, ಯೆಹೋವ ನಿಮಗೋಸ್ಕರ ಮಾಡುವಂಥ ರಕ್ಷಣಾ ಕಾರ್ಯವನ್ನ ನೋಡಿರಿ ಎಂಬುದಾಗಿ ಹೇಳಿದಂತೆ ದಿವಸ ಮೊದಲುಗೊಂಡು ನಿನ್ನ ಮಕ್ಕಳು ಅಂತಹ ಮಹಿಮೆಯ ಕಾರ್ಯಗಳನ್ನು ಕಣ್ಣಾರೆ ಕಂಡು ನಿನ್ನ ನಾಮದ ಸಾಕ್ಷಿಗಳಾಗಿ ಜೀವಿಸಲಿ. ನೀನು ಆ ರೀತಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.